ಕರ್ನಾಟಕ ರಾಜ್ಯ ಆರೋಗ್ಯ ಮಿತ್ರ ಗುತ್ತಿಗೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಇದರ ಈ ಸಂಘದ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ ನಮ್ಮ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟಿನ ಏನು ಗುತ್ತಿಗೆ ಹೊರಗುತ್ತಿಗೆ ನೌಕರರ ಈ ರಾಜ್ಯ ಮಟ್ಟದ ಸಮಾವೇಶದ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಕೆ ಪಿ ಸಿ ಸಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಆರೋಗ್ಯ ಮಿತ್ರ ಗುತ್ತಿಗೆ ನೌಕರರ ಸಂಘ ಕ್ಷೇಮ ಸಂಘದ ಗೌರವಾಧ್ಯಕ್ಷರಾದಂಥ ಕೆ ಪುಟ್ಟಸ್ವಾಮಿ ಗೌಡ್ರೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳೇ ಹಾಗೂ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರುಗಳೇ ಹಾಗೂ ಎಲ್ಲ ಆತ್ಮೀಯ ನಮ್ಮ ಆರೋಗ್ಯ ಮಿತ್ರ ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಎಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಎಸ್ ಸಿ ಎಸ್ ಟಿ ಇದರ ಮುಖಾಂತರ ಇವತ್ತು ತಮ್ಮೆಲ್ಲರ ಒಂದು ಸೇವೆಯ ಮುಖಾಂತರ ಭಾಳಷ್ಟು ಜನರಿಗೆ ಇವತ್ತು ನಮ್ಮ ಏನು ವಿಮೆ ಯೋಜನೆಗಳಿದೆ, ಜನರಿಗೆ ಸರ್ಕಾರ ಏನು ಯೋಜನೆಗಳು ಮಾಡಿದ್ದಾರೆ ಅದನ್ನು ಮುಟ್ಟಿಸೋದ್ರಲ್ಲಿ ಬಹಳ ಮುಖ್ಯ ಮತ್ತು ಮಹತ್ತರವಾದಂಥ ಪಾತ್ರವನ್ನು ತಾವೆಲ್ಲರೂ ಕೂಡ ವಹಿಸ್ತಾ ಇದ್ದೀರಾ. ಅದಕ್ಕೆ ನಿಮಗೆಲ್ರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಈ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟಿನ ಮುಖಾಂತರ ಏನೇನು ಆಗಿದೆ ಅಂತ ಹೇಳಿ ಈಗ ತಾನೇ ಈ ಸಭೆ ಪ್ರಾರಂಭ ಆದಾಗ ಮಾಹಿತಿಗಳನ್ನು ನಿಮ್ಮ ಪ್ರತಿನಿಧಿ ಅವರು ಕೂಡ ಮಾತನಾಡಿ ಎಲ್ಲ ಹೇಳಿದ್ರು. ಎಷ್ಟು ಸಂಖ್ಯೆಯಲ್ಲಿ ಜನರಿಗೆ ಸೇವೆಯನ್ನು ಕೊಟ್ಟಿದ್ದೇವೆ, ಎಷ್ಟು ಆಸ್ಪತ್ರೆಗಳು ಇವತ್ತಿನ ದಿವಸ ಎಂಪ್ಯಾನಲ್ಮೆಂಟ್ ಹೆಚ್ಚಾಗ್ತಾ ಇದೆ. ಬಹುಶಃ ಇಡೀ ದೇಶದಲ್ಲೇ ಅತಿ ಹೆಚ್ಚಿನ ಎಂಪ್ಯಾನಲ್ಮೆಂಟ್ ಎಂಪ್ಯಾನಲ್ಮೆಂಟ್ ಆಗಿರ್ತಕ್ಕಂಥ ರಾಜ್ಯಗಳಲ್ಲಿ ಒಂದಾಗಿರುವಂಥದ್ದು ನಮ್ಮ ಕರ್ನಾಟಕ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇವೆ. ಖಾಸಗಿ ಮತ್ತು ನಮ್ಮ ಸರ್ಕಾರದಂತೂ ಇದ್ದೇ ಇರ್ತದೆ. ಅದರಿಂದ ಅದ್ರ ಮುಖಾಂತರ ನಮ್ಮ ಜನರಿಗೆ ಇನ್ನೂ ಅದ ಒಂದು ಅದರ ಒಂದು ಹೆಚ್ಚಿನ ಪ್ರಯೋಜನ ಸಿಗ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ನಮ್ಮ ಎ ಬಿ ಆರ್ ಕೆ ಯೋಜನೆ ಏನಿದೆ ಅದರ ಮುಖಾಂತರ ಭಾಳಷ್ಟು ಜನರಿಗೆ ಅನುಕೂಲ ಅಂತೂ ಆಗ್ತಾ ಇದೆ. ಆದರೆ ಅದರಲ್ಲಿ ಇನ್ನೂ ಕೆಲವು ವಿಷಯಗಳಲ್ಲಿ ಜನರಿಗೆ ಆಗ್ತಾ ಇರುವಂಥ ತೊಂದರೆಗಳೇನಿದೆ ಅದನ್ನು ಕೂಡ ನಿವಾರಣೆ ಮಾಡೋದಕ್ಕೆ ನಾವು ನಮ್ಮ ಅಧಿಕಾರಿ ಮಟ್ಟದಲ್ಲಿ ಅದನ್ನು ಸರಿಪಡಿಸ್ತಕ್ಕಂಥದ್ದು, ಪರಿಷ್ಕರಣೆ ಮಾಡುವಂಥದ್ದಕ್ಕೂ ಕೂಡ ನಾನು ಹೇಳಿದ್ದೇನೆ. ಯಾಕಂದರೆ ಅನೇಕ ಜನರಿಗೆ ಅನೇಕ ಸಂದರ್ಭಗಳಲ್ಲಿ ಅವರು ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ, ಇನ್ನೊಂದು ಆಸ್ಪತ್ರೆ, ಮತ್ತೊಂದು ಆಸ್ಪತ್ರೆಗೆ ಹೋಗಿ ತದನಂತರ ಖಾಸಗಿ ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದು, ಆ ರೆಫರಲ್ ವ್ಯವಸ್ಥೆಯಲ್ಲಿ ಅದನ್ನು ಸ್ವಲ್ಪ ಸಡಲೀಕರಣ, ಅಂದರೆ ಜನರಿಗೆ ಎಲ್ಲ ಕಡೆ ತಿರುಗಾಡಿಕೊಂಡು ಪರದಾಡ್ತಕ್ಕಂಥ ಪರಿಸ್ಥಿತಿ ಆಗಬಾರ್ದು, ಸುಲಭವಾಗಿ ರೆಫರಲ್ ಆಗುವಂಥ ವ್ಯವಸ್ಥೆಯನ್ನು ತರ್ತಕ್ಕಂಥದ್ದು ಕೂಡ ನಾವು ಈಗೆಲ್ಲ ಒಂದು ಪರಿಷ್ಕರಣೆ ಮಾಡೋದಕ್ಕೆ ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ನಾನು ಅದನ್ನು ಹೇಳಿದ್ದೇನೆ. ಅದರ ಮೇಲೆ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ನಮ್ಮ ಜನರಿಗೆ ಒಳ್ಳೆ ಸೇವೆ ಸಿಗಬೇಕು, ಅದಕ್ಕೇನೆ ಇದೆಲ್ಲ ರಚನೆ ಮಾಡಿರುವಂಥದ್ದು. ಏನು ಸರ್ಕಾರದ ಒಂದು ಸ್ಕೀಮ್ ಇರ್ತದೆ ಅದು ನಮ್ಮ ಯಾರೇ ಬೇಡಿಕೆ ಇರತಕ್ಕಂಥ ಅರ್ಹ ಕುಟುಂಬಗಳೇನಿದೆ, ಬಡ ಕುಟುಂಬಗಳು, ಬಿ ಪಿ ಎಲ್ ಇರ್ಬೋದು ಅಥವಾ ಎ ಪಿ ಎಲ್ ಅವರು ಕೂಡ ಇರ್ಬೋದು, ಅವರಿಗೆ ಕಮ್ಮಿ ಒಂದು ಸಮಸ್ಯೆಗಳನ್ನು ಅಥವಾ ತೊಂದರೆ ಇಲ್ಲದೆ ಸುಲಭವಾಗಿ ಅವರಿಗೆ ಸಿಕ್ಕುವಂಥದ್ದು ಮಾಡ್ತಕ್ಕಂಥದ್ದಕ್ಕೇ ಇವತ್ತು ಈ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟನ್ನ ರಚನೆ ಮಾಡಿರುವಂಥದ್ದು ಮತ್ತು ನಿಮ್ಮನ್ನೆಲ್ಲರೂ ಕೂಡ ಸೇರಿಸ್ಕೊಂಡಿರೋದು, ಈ ಒಂದು ಉದ್ಯೋಗವನ್ನು ಕೊಟ್ಟಿರುವಂಥದ್ದು. ಅದಕ್ಕೇನೆ ನಿಮಗೆ ಆರೋಗ್ಯ ಮಿತ್ರ ಅಂತ ಹೆಸರಿಟ್ಟಿದ್ದಾರೆ. ಮಿತ್ರ ಅಂದರೆ ನೀವು ಸ್ನೇಹ, ಫ್ರೆಂಡ್ಸ್ ಅಂತ. ಅವ್ರಿಗೆ ಸಹಾಯ ಮಾಡಿ ಅವರಿಗೆ ಸುಲಭವಾಗಿ ಹೇಗೆ ಅದನ್ನು ಆ ಅಶ್ಯೂರೆನ್ಸನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಹೇಗೆ ಮಾಡಿಸ್ಕೊಳ್ಳೋದಕ್ಕೆ ಅದನ್ನು ಸುಲಭವಾಗಿ ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ನೀವು ಆ ಒಂದು ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡು ಜನರಿಗೆ, ಯಾಕಂದರೆ ಅನೇಕ ಜನರಿಗೆ ಪಾಪ ಗೊತ್ತಾಗೋದಿಲ್ಲ, ಆ ಕನ್ಫ್ಯೂಷನ್ನು ಕೂಡ ಆಗಬಾರ್ದು ಅಂತ ಹೇಳಿ ನಿಮ್ಮನ್ನೆಲ್ಲ ತಗೊಂಡಿದ್ದೇವೆ. ಮತ್ತು ಒಳ್ಳೆಯ ರೀತಿಯಲ್ಲಿ ಇವತ್ತು ನಡೀತಾ ಇದೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ವ್ಯವಸ್ಥೆ ಏ ನೂರಕ್ಕೆ ನೂರು ಸರಿ ಇರ್ತದೆ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ನಿಮ್ಮ ಕ್ಷ ನಿಮ್ಮ ಒಂದು ಕೆಲಸ ಮಾತ್ರ ಅಲ್ಲ, ಎಲ್ಲದರಲ್ಲೂ ಕೂಡ ನ್ಯೂನತೆಗಳು ಇದ್ದೇ ಇರ್ತದೆ. ಆದರೆ ಆ ನ್ಯೂನತೆಗಳು ಏನೇ ಇದ್ದರೂ ಅದನ್ನು ಸರಿಪಡಿಸ್ಕೊಳ್ಳುವಂಥ ಹೋಗುವಂಥದ್ದು ಭಾಳ ಮುಖ್ಯ. ನೀವುಗಳು ಒಂದು ರೀತಿ ನಮ್ಮ ಸರ್ಕಾರದ ಒಂದು ಜನರಿಗೆ ಜನರ ಜೊತೆ ಇರುವಂಥ ಒಂದು ಸ್ಥಾನದಲ್ಲಿರುವಂಥವ್ರು. ಸೊ ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಜವಾಬ್ದಾರಿ ನಿರ್ವಹಣೆ ಮಾಡಿದಾಗ ಅವಾಗ ನಮ್ಮ ಸರ್ಕಾರ ಕೂಡ ಒಳ್ಳೆಯ ಹೆಸರು ಬರ್ತದೆ. ಹೌದಪ್ಪ, ಎಲ್ಲ ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿ ಮಾ ಎಲ್ಲವನ್ನು ಕೂಡ ಸುಲಭವಾಗಿ ಮಾಡಿಸ್ಕೊಟ್ರು ಅಂತ ಹೇಳಿ ನಮ್ಗೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರೋದಕ್ಕೆ ಒಂದು ಪ್ರಮುಖವಾದಂಥ ಜವಾಬ್ದಾರಿ ನಿಮ್ಮ ನಿಮ್ಮ ಹತ್ರನೂ ಕೂಡ ಇದೆ. ಅದು ಖಂಡಿತವಾಗಿ ಒಪ್ಕೊಳ್ತೀನಿ. ಆದ್ದರಿಂದ ಖಂಡಿತ ಅದರಲ್ಲಿ ಕೆಲವು ಸಮಸ್ಯೆಗಳಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಮೊದಲು ಹೇಳಿದಾಗಲೇ ಕೆಲವರು ಬೇರೆ ಬೇರೆ ಒಂದು ಏನು ಈ ಕೆಲಸ ನಿರ್ವಹಣೆ ಮಾಡೋ ಸಂದರ್ಭದಲ್ಲಿ ಜನರ ಹತ್ರ ಒಂದು ರೀತಿ ಬೇರೆ ಒಂದು ಅದರಲ್ಲಿ ವಸೂಲಿ ಮಾಡುವಂಥದ್ದು ಭ್ರಷ್ಟಾಚಾರ ಅಂತ ಏನು ಹೇಳ್ತೀವಿ, ಆ ಪ್ರಕರಣಗಳು ಕೂಡ ನಡೆದಿದೆ. ಅದು ಅದಾಗಬಾರ್ದು. ಅದು ನೀವುಗಳು ಯಾರೇ ಕಾರಣ ಯಾವುದೇ ಕಾರಣಕ್ಕೂ ಕೂಡ ಅಂಥದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಯಾಕಂದರೆ ಬಡವ ಹೆಚ್ಚು ಬಡವರೆಲ್ಲ ಬಡವರು. ಮತ್ತು ಇನ್ನೊಂದೇನಂತ ಹೇಳಿದ್ರೆ ಖಾಸಗಿ ಆಸ್ಪತ್ರೆಗಳು ಅವ್ರ ಜೊತೆ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಅನುಕೂಲ ಆಗುವಂಥದ್ದು ಕೂಡ ಮಾಡಿಸ್ಕೊಡ್ಬಾರ್ದು. ನಾನೇನು ನೀವು ಕೆಲಸ ಸರಿಯಾಗಿ ಮಾಡ್ತಾರ ಅಂತ ನಾನು ಹೇಳೋದ್ರಲ್ಲಿ ನೀವು ಚೆನ್ನಾಗೇ ಕೆಲಸ ಮಾಡ್ತಾ ಇದ್ದೀರ. ಆದರೆ ಯಾವುದೇ ಒಂದು ನೂರು ನೂರು ಜನರಲ್ಲಿ ಒಬ್ಬರಿಬ್ಬರು ತಪ್ಪು ಮಾಡೋರು ಇದ್ದೇ ಇರ್ತಾರೆ. ಸೊ ಅದನ್ನು ಕೂಡ ನಾವು ಎಚ್ಚರಿಕೆಯಿಂದ ನೋಡಿಕೊಂಡು ನಾವು ಅದನ್ನು ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇನ್ನು ಹೆಚ್ಚಿನ ಒಂದು ಶಿಸ್ತಿಂದ ಶಿಸ್ತಿನ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ಮಾಡಬೇಕು. ಈಗ ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಇವತ್ತು ಸಮಾವೇಶದಲ್ಲಿ ಹಲವಾರು ವಿಷಯಗಳನ್ನು ತಾವು ಪ್ರಸ್ತಾಪ ಮಾಡಿದ್ದೀರಾ. ಈಗ ಏನು ಈ ವೇತನ ಪರಿಷ್ಕರಣೆ ಬಗ್ಗೆ ನೀವು ಹೇಳಿದ್ದೀರಾ, ಅದು ನನಗೆ ಬಂದಿರುವಂಥ ಮಾಹಿತಿ ನಾನು ಕೂಡ ತಿಳ್ಕೊಂಡಿದ್ದೆ. ಹಿಂದೆ ನೀವು ಕೂಡ ಬಂದಿದ್ರಿ, ಕೆಲವು ನಿಮ್ಮ ಸಂಘದವರೆಲ್ಲ. ಅವಾಗ ಏನಾಗಿತ್ತು ಅಂತ ಹೇಳಿದ್ರೆ, ಆ ಪರಿಷ್ಕರಣೆ ಆಗಿರ್ತಕ್ಕಂಥದ್ದು ಅದು ಒಂದು ಕಾನೂನು ಇದನ್ನ ಪ್ರಕಾರ ಮಾಡ್ಕೊಂಡಿರಲಿಲ್ಲ. ಅದು ನಿಯಮ ನಿಯಮಗಳನ್ನು ಪಾಲಿಸದೇ ಅವರು ಅದನ್ನು ತೀರ್ಮಾನ ಮಾಡಿಬಿಟ್ಟಿದ್ರು. ಅದಕ್ಕೆ ಅದು ಗಮನಕ್ಕೆ ಬಂದಾಗ ಅದನ್ನು ಸರಿಪಡಿಸಿ ಅದನ್ನು ಸರಿಪಡಿಸಿ ಅಂತ ಹೇಳಿದ್ರೆ ಅದನ್ನು ಹಿಂದಕ್ಕೆ ತೆಗೆ ಅದನ್ನು ತೆಗೆದುಕೊಂಡಿದ್ದಾರೆ. ಯಾಕೆಂದರೆ ಎಲ್ಲ ಪರ್ಮಿಷನ್ ತಗೊಂಡು ಅದಾಗಬೇಕಾಗಿತ್ತು. ಆದರೆ ಆ ಪರ್ಮಿಷನ್ಗಳು ಸರಿಯಾದ ರೀತಿ ಪರ್ಮಿಷನ್ ಇಲ್ಲದೇ ಇರೋದ್ರಿಂದ ಆ ಥರ ಆಗೋಗಿತ್ತು. ಅದನ್ನು ಅದಕ್ಕೀಗ ತಡೆ ಹಿಡಿದಿದ್ದಾರೆ. ಮುಂದೆ ಏನು ಮಾಡಬೇಕು, ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು, ಏನು ಕ್ರಮ ತಗೊಳ್ಬೇಕು. ಯಾಕಂದರೆ ನಿಮ್ಮದು ಸಂಬಳ ವೇತನ ಏನಿದೆ ಎರಡು ಸಾವಿರದ ಹತ್ತೊಂಬತ್ತನೇ ಒಂದು ಇಸ್ವಿಯಲ್ಲಿ ಅವಾಗ ಪರಿಷ್ಕರಣೆ ಆಗಿತ್ತು. ಈಗ ಸುಮಾರು ನಾಲ್ಕು ವರ್ಷ ಆಗಿದೆ ಅಲ್ವಾ, ಎರಡು ಸಾವಿರದ ಇಪ್ಪತ್ನಾಲ್ಕು, ಈಗ ಐದನೇ ವರ್ಷದಲ್ಲಿ ಇದ್ದೀರಾ. ಸೊ ಖಂಡಿತವಾಗಿಯೂ ಪರಿಷ್ಕರಣೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಸಮಯ ಕೂಡ ಆಗಿದೆ. ಅದು ಯಾವ ಪ್ರಮಾಣದಲ್ಲಿ ಎಷ್ಟು ಮಟ್ಟಿಗೆ ಮಾಡಬೇಕು ಅಂತೇಳಿ ಖಂಡಿತ ನಾನು ಚರ್ಚೆ ಮಾಡಿ ಮತ್ತೊಮ್ಮೆ ನಿಮ್ಗೆ ನಿಮ್ಮ ಮುಂದೆ ಬರ್ತೀನಿ. ಅದನ್ನೇ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಅದು ಯಾಕೆಂದರೆ ಬೆಲೆ ಏರಿಕೆ ಅಂತೂ ಇದ್ದೇ ಇದೆ, ಎಲ್ಲ ಹೆಚ್ಚಾಗ್ತಾನೇ ಇದೆ. ಮತ್ತು ಜನರ ಬದುಕು ಏನು ಖರ್ಚು ವೆಚ್ಚ ಏನು ಕಮ್ಮಿ ಆಗ್ತಾ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ. ಆದ್ದರಿಂದ ಅದಕ್ಕೆ ನಿಮ್ಮ ಬದುಕಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಇದರಲ್ಲಿ ಏನು ನಾವು ಪರಿಷ್ಕರಣೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಾನು ಖಂಡಿತವಾಗಿಯೂ ಮುಂದಿನ ದಿವಸಗಳಲ್ಲಿ ಅದನ್ನು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀನಿ ಅಂತ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಯಾಕಂದರೆ ಅವರು ಅದನ್ನು ಪದೇ ಪದೇ ನಮ್ಗೆ ಸಿಕ್ಕಿದಾಗೆಲ್ಲ ಹೇಳ್ತಾನೆ ಇರ್ತಾರೆ ಅವ್ರು, ಸರ್ ಇದೇನಾದರೂ ನೀವು ತೀರ್ಮಾನ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅವ್ರು ಹೇಳ್ತಾನೆ ಇರ್ತಾರೆ. ಅದಕ್ಕೆ ಅದನ್ನು ಕೂಡ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರು ಪ್ರಾಮಾಣಿಕವಾಗಿ ನಿಮ್ಮ ವಿಷಯ ವಿಷಯದಲ್ಲಿ ಅವ್ರಿಗೆ ಇದನ್ನು ನನಗೆ ಮಾಹಿತಿಯನ್ನು ಅವಾಗ ಅವಾಗ ಮುಟ್ಟಿಸ್ತಾ ಇರ್ತಾರೆ. ಮತ್ತು ಅದೇ ರೀತಿಯಾಗಿ ಈ ಏನು ಗುತ್ತಿಗೆಯ ಒಂದು ವ್ಯವಸ್ಥೆಯಲ್ಲಿ ಈ ಒಳಗುತ್ತಿಗೆ ಅಲ್ವಾ, ಹ್ಞೂ ಹೊರಗುತ್ತಿಗೆ ಒಳಗುತ್ತಿಗೆ ಅಂತ ಇದೆ. ಸೊ ಅದಕ್ಕೋಸ್ಕರ ಅದನ್ನು ನಾನು ಮಾತನಾಡ್ತೀನಿ, ಯಾಕಂದರೆ ನಾನು ಈಗಲೇ ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ಅದು ಯಾಕಂದರೆ ನಮ್ಮ ಇಲಾಖೆಯಲ್ಲಿ ಒಂದು ಇದು ಈ ಡಿಸಿಷನ್ ಆಗಬೇಕಾದ್ರೆ ಇದು ಎಲ್ಲ ಹಂತದಲ್ಲೂ ಕೂಡ ತೀರ್ಮಾನಕ್ಕೆ ಬರಬೇಕಾಗ್ತದೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ ಲೆವೆಲ್ಗೆ ಹೋಗಿ ಇದು ತೀರ್ಮಾನ ಆಗಬೇಕಾಗ್ತದೆ. ಅದರಿಂದ ಅದನ್ನು ಯಾವ ರೀತಿ, ಯಾಕಂದರೆ ಖಂಡಿತ ನಿಮಗೆಲ್ಲರೂ ಕೂಡ ಭದ್ರತೆಯ ಅಪೇಕ್ಷೆ ಪಡ್ತೀರಾ, ಇಲ್ಲ ಅಂತ ಹೇಳೋದಿಲ್ಲ, ಅದು ಸಹಜ. ಅದು ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಹತ್ತು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು ಅಲ್ವಾ, ಹದಿನಾಲ್ಕು ವರ್ಷವೂ ಆಗಿದೆ. ಅದರಿಂದ ನಮ್ಮ ಭವಿಷ್ಯ ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದರೆ ನನ್ನ ಮುಂದೆ ಏನು ಅಂತ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಅದು ಇದ್ದೇ ಇರ್ತದೆ. ಅದು ಈ ನಿಮ್ಮದೊಂದೇ ಅಲ್ಲ, ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಬೇರೆ ಬೇರೆ ಕಾರ್ಯಕರ್ತರು ಎಲ್ಲರೂ ಕೂಡ ಅದೊಂದು ಆತಂಕ. ಸರ್ಕಾರದಲ್ಲಿ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಕ್ಕಂಥದ್ದು ಅದು ಪರ್ಮನೆಂಟ್ ಎಂಪ್ಲಾಯೀಸನ್ನು ನಾವು ತಗೊಳ್ಳದೇ ಇರುವಂಥ ಕಾರಣ ಅಂತ ಹೇಳಿದ್ರೆ ಗುತ್ತಿಗೆ ಮೇಲೆ ಇರಲಿ, ಯಾಕಂದರೆ ಸರ್ಕಾರಕ್ಕೂ ಕೂಡ ಹೊರೆ ಆಗಬಾರ್ದು, ಬಟ್ ಜನರಿಗೂ ಕೂಡ ಸೇವೆ ನೀಡಬೇಕು. ಸರ್ಕಾರ ಇರುವಂಥದ್ದು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ, ಅಂದರೆ ಉದ್ಯೋಗ ನಾವು ಸೃಷ್ಟಿ ಮಾಡುವಂಥದ್ದು ನಮ್ಮ ಜನರಿಗೆ ಸೇವೆ ನೀಡಬೇಕು ಅಂತ ಉದ್ದೇಶದಿಂದ. ಸೊ ಹೆಚ್ಚಿನ ಸೇವೆ ಮಾಡೋದಕ್ಕೋಸ್ಕರನೇ ಅದನ್ನು ನಾವು ಈ ಥರದ ಎಲ್ಲ ಹೊರಗುತ್ತಿಗೆ ಅಂತ ಮಾಡಿಕೊಂಡು ಈಗ ಎಲ್ಲ ಕೆಲಸಕ್ಕೆ ತಗೊಂಡಿದ್ದಾರೆ. ಅದು ಯಾವ ಹಂತದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅದು ಸುಲಭವಾದ ತೀರ್ಮಾನ ಏನಲ್ಲ. ಈ ಈ ಈ ತೀರ್ಮಾನ ಆಗಬೇಕಾದ್ರೆ ನಾವು ನಾನು ನಿಮಗೆ ಮುಕ್ತವಾಗಿ ಹೇಳಬೇಕಾಗ್ತದೆ. ಇದು ಸುಲಭವಾಗಿ ನಾನೇ ಇಲ್ಲಿ ನಿಂತ್ಬಿಟ್ಟು ಈಗ ಮಾಡ್ಬಿಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಚರ್ಚೆ ಮಾಡಿ, ಇದು ನಮ್ಮ ಸ ಮುಖ್ಯಮಂತ್ರಿಗಳ ಜೊತೆನೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಇದು ಅಂತಿಮವಾಗಿ ಕ್ಯಾಬಿನೆಟ್ ಕೂಡ ಬರಬೇಕಾಗ್ತದೆ. ಸೊ ಬಟ್ ನಿಮ್ಮ ಒಂದು ವಿಷಯದಲ್ಲಿ ನನಗೆ ಖಂಡಿತವಾಗಿಯೂ ಸಹಾನುಭೂತಿ ಇದೆ. ಪ್ರತಿಯೊಬ್ಬರಿಗೂ ಕೂಡ ಭದ್ರತೆ ಇರಬೇಕು. ಏನಾದರೂ ನಮಗೆ ಹೆಚ್ಚು ಕಡಿಮೆ ಆದರೆ ನಾಳೆ ಯಾರು ಜವಾಬ್ದಾರಿ? ಒಂದು ಆಕ್ಸಿಡೆಂಟ್ ಆಯಿತು ಅಥವಾ ಬೇರೆದೇನೋ ನಮ್ಗೆ ತೊಂದರೆ ಆಯಿತು, ಇನ್ನು ಕೆಲಸಕ್ಕೆ ಇರೋಕೆ ಆಗೋದಿಲ್ಲ, ಮುಂದೆ ಏನು ಅಂತ ಇದೆಲ್ಲ ಇದೆ. ಆದ್ದರಿಂದ ಅದನ್ನು ಯಾವ ರೀತಿಯಾಗಿ ನಿಮಗೆ ಭದ್ರತೆ ನಾವು ಕಲ್ಪಿಸ್ಕೊಡ್ಬೋದು ಅದನ್ನು ನಾನು ಭಾಳ ಗಂಭೀರವಾಗಿಯೇ ಅದನ್ನು ನಾನು ಪರಿಗಣಿಸ್ತೀನಿ. ನಿಮಗೆ ಬೇರೆ ಏನಾದರೂ ಖಾಸಗಿ, ಯಾಕಂದರೆ ಸರ್ಕಾರದಿಂದ ಇನ್ಶೂರೆನ್ಸ್ ಸ್ಕೀಮ್ ಅಂತ ಏನು ಕೊಡೋಕ್ಕೆ ಬರೋದಿಲ್ಲ, ಆ ಥರ ನಮ್ಮಲ್ಲಿ ಇಲ್ಲವೂ ಇಲ್ಲ. ಏನೇ ಇದ್ದರೂ ಬಿ ಪಿ ಎಲ್ಗೆ ಎ ಪಿ ಎಲ್ಗೆ ಕೊಡ್ಬೋದು ಅಂತ ಇದೆ. ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅದು ಗೌರ್ಮೆಂಟ್ ಎಂಪ್ಲಾಯೀಸಲ್ಲಿರುವಂಥ ಕೆಲವು ಅವರಿಗೆ ಸ್ಕೀಮ್ಸ್ ಇದೆ. ಯಾಕಂದರೆ ಅವ್ರಿಗೆ ಸ್ಯಾಲರಿ, ಏನು ಪಿ ಎಫ್, ಇ ಎಸ್ ಅದೆಲ್ಲ ಅವ್ರಿಗೆ ಬಂದ್ಬಿಡ್ತದೆ. ಸೊ ಆದರೆ ನಿಮ್ಮ ಒಂದು ಇದಕ್ಕೇನೆ ಏನಾದರೂ ಒಂದು ನಾವು ಖಾಸಗಿ ಇನ್ಶೂರೆನ್ಸ್ ಕಂಪನಿ ಜೊತೆ ಮಾತನಾಡಿ ನಮ್ಮ ಎಂಪ್ಲಾಯೀಸ್ಗೆ ಏನಾದರೂ ಒಂದು ಇನ್ಶೂರೆನ್ಸನ್ನು ತರ್ತಕ್ಕಂಥದ್ದಕ್ಕೆ ನಾನು ಖಂಡಿತವಾಗಿಯೂ ಅದ್ರ ಬಗ್ಗೆ ನಾನು ಒಂದು ಭಾಳ ಗಂಭೀರವಾಗಿಯೇ ಅದನ್ನು ನೋಡ್ತೀನಿ. ಹೇಗೆ ನಿಮಗೆ ನಮ್ಮ ಒಂದು ಇಲಾಖೆಯಿಂದನೇ ಒಂದು ಏನಾದರೂ ಒಂದು ಇನ್ಶೂರೆನ್ಸ್ ವಿಮೆ ಯೋಜನೆಯನ್ನು ನಿಮಗೆ ತರುವಂಥದ್ದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದಾಗ ಹೇಗೆ ಅದಕ್ಕೆ ನಿಮಗೆ ಒಂದು ಪಾಲಿಸಿಯನ್ನು ತರ್ತಕ್ಕಂಥದ್ದಕ್ಕೆ ನಾನು ಅದಕ್ಕೆ ಗಮನವನ್ನು ಖಂಡಿತ ಹಾರೈಸ್ತೀನಿ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಮತ್ತು ಏನಾದರೂ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ನಾನು ಒಂದು ಮಾಡಿಸ್ತೀನಿ ಅಂತ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಕುಂದುಕೊರತೆಗಳದ್ದು ಇದ್ರದ್ದೆಲ್ಲ ಹೇಳಿದ್ದೀರಾ, ಅದು ನಿಮ್ಮ ಕಿರುಕುಳ. ಯಾಕಂತ ಹೇಳಿದ್ರೆ ನೀವು ಗುತ್ತಿಗೆ ಆಧಾರದ ಇರೋದ್ರಿಂದ ಕಿರುಕುಳ ಇದ್ದೇ ಇರ್ತದೆ. ಯಾಕಂದ್ರೆ ನಿಮಗೂ ಭಯ, ಆತಂಕ, ಹೆಚ್ಚು ಕಡಿಮೆ ಆದರೆ ನಮ್ಮನ್ನು ಕೆಲಸ ತೆಗೆದ್ಬಿಟ್ರೆ ನಾವು ಎಲ್ಲಿಗೆ ಹೋಗಬೇಕು? ಸೊ ಆ ಭಯದಲ್ಲೇ ಕೆಲಸ ಮಾಡ್ತೀರಾ. ಸೊ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಖಂಡಿತವಾಗಿಯೂ ಮಾಡೋಣ. ಅದಕ್ಕೆ ಏನಾದರೂ ಒಂದು ಸಮಿತಿಯನ್ನು ಮಾಡಿ ಏನೇ ಈ ಥರ ಏನಾದರೂ ಒಂದು ಶಿಸ್ತಿನ ಕ್ರಮ ತಗೊಳ್ಬೇಕು ಅಥವಾ ಕೆಲಸದಿಂದ ತೆಗಿಬೇಕು ಅಂತ ಇದ್ದರೆ ಅದಕ್ಕೊಂದು ರೆಫರಲ್ ಏನೋ ಒಂದು ರೆಫರ್ ಆಗಿ ಒಂದು ಡಿಸ್ಕಷನ್ ಆಗಿ ಆಮೇಲೆ ತೀರ್ಮಾನಕ್ಕೆ ಬರಬೇಕೇ ಹೊರತು ಯಾರೋ ಒಬ್ಬರಿಗೆ ಅನಿಸಿದ ತಕ್ಷಣ ಅದು ತೀರ್ಮಾನ ಒಬ್ಬರೇ ತಗೊಳ್ಳುವಂಥದ್ದಕ್ಕೆ ಆಗಬಾರ್ದು. ಅದನ್ನು ಖಂಡಿತವಾಗಿಯೂ ನಾನು ನೋಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅದಕ್ಕೊಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋಣ. ಆ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿ ನಿಮ್ಮ ಒಂದು ಗ್ರೀವಿಯನ್ಸಸ್ ಇರ್ಬೋದು ಅಥವಾ ಈ ಥರ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ತೊಗೊಳ್ತಕ್ಕಂಥದ್ದು ಇರ್ಬೋದು, ಅದು ಒಂದು ಸಮಿತಿಗೆ ರೆಫರ್ ಆಗಿ ಆ ಸಮಿತಿಯಲ್ಲಿ ಚರ್ಚೆ ಆಗಿ ನಂತರ ತೀರ್ಮಾನಕ್ಕೆ ಬರುವಂಥದ್ದಕ್ಕೆ ಖಂಡಿತವಾಗಿಯೂ ಆ ವ್ಯವಸ್ಥೆಯನ್ನು ನಾನು ಮಾಡಿಸ್ಕೊಡ್ತೀನಿ. ಯಾಕಂದರೆ ಮಹಿಳೆಯರು ಕೂಡ ತುಂಬ ಜನ ಕೆಲಸ ಮಾಡ್ತಾರೆ ಅಲ್ವಾ? ಸೊ ಅದಕ್ಕೋಸ್ಕರ ಅದಕ್ಕೆ ಪ್ರೊಟೆಕ್ಷನ್ ಇರ್ ಕೊಡಬೇಕು, ನಾವು ಅವ್ರಿಗೆ ರಕ್ಷಣೆ ಕೊಡಬೇಕು. ಆ ರಕ್ಷಣೆ ಕೊಡುವಂಥದ್ದು ನಾವೇ ಪ್ರಿನ್ಸಿಪಲ್ ಎಂಪ್ಲಾಯರ್ ಆಗಿರೋದ್ರಿಂದ ಅದು ನಮ್ಮ ಜವಾಬ್ದಾರಿ ಕೂಡ ಇದೆ. ನಮ್ಮ ಜವಾಬ್ದಾರಿ ಅದು. ನಿಮಗೆ ಆ ಕಿರುಕುಳದಿಂದ ನಿಮಗೆ ಸಮಸ್ಯೆ ಬರದೇ ಇರತಕ್ಕಂಥದ್ದನ್ನು ಮಾಡುವಂಥದ್ದು ನಮ್ಮ ಜವಾಬ್ದಾರಿನೇ ಅದು. ಸೊ ಅದನ್ನು ಖಂಡಿತವಾಗಿಯೂ ನಾನು ನೋಡಿ ಅದ್ರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ತೀನಿ. ಆಮೇಲೆ ಇನ್ನೇನಿದೆ, ಇನ್ನು ಹೊಸ ಏಜೆನ್ಸಿ ಬಂದಾಗ.